ಮಗಳು ಅಂದ್ರೆ ಸಾಹೇಬ್ರ ಅಟ್ಟಕ್ಕೆ ಹೋಗ್ಬಿಡ್ತಾರೆ, ಅಷ್ಟು ಪ್ರೀತಿ.
ಎತ್ತಿ ಎತ್ತಿ ಡೈಲಾಗ್ ಎತ್ತಿರಿ. ಡೈಲಾಗ್ ನಿಮ್ದ ಮೀನಾಕ್ಷಿ ಏನಂತಾರೆ ಇವಳ್ದ ಮೀನಾಕ್ಷಿ ಡೈಲಾಗ್ ಎತ್ತಿರಿ.
ರೀ, ಮಗಳು ಬಂದಿದ್ದಾರೆ, ಆಮೇಲೆ ಮಾತಾಡೋಣ, ಮಾತಾಡಿ. ಹೋಗ್ಲಿ ರೀ, ನನಗೆ ಏನೋ ಒಂದು ಆಸೆ ಇದೆ, ನೆರವೇರಿಸ್ಕೊಡ್ತೀರಾ?
ಅದೇನು ಅಂತ ಹೇಳೆ ಸುಮತಿ.
ಯಾಕೋ ಗೊತ್ತಿಲ್ಲ ರೀ, ಇವತ್ತು ಮೀನಾಕ್ಷಿನ ನೋಡಬೇಕು ಅಂತ ಅನ್ನಿಸ್ತಿದೆ.
ದಯವಿಟ್ಟು ಆ LED ಹತ್ರ ನಿಂತಿರೋರು
ಮೀನಾಕ್ಷಿನ ನೋಡಬೇಕು ಅಂತ ಅನ್ನಿಸ್ತಿದೆ.
ಮೀನಾಕ್ಷಿ ಸುಮತಿ,
ನಾನು ಸುಮತಿ. ಹಾಂ,
ನಮ್ಮ ಮನೆಯಲ್ಲಿ ಅವಳ ಹೆಸರು ಕೂಡ ಎತ್ತಬಾರ್ದು ಅಂತ ಎಷ್ಟು ಸಾರಿ ನಿನ್ಗೆ ಹೇಳೋದು? ಅವಳ ನೆನಪು ಕೂಡ ನಮ್ಮ ಮನೆಯಲ್ಲಿ ಬರಬಾರ್ದು ಅಂತ ಅವಳ ಸಂಬಂಧಪಟ್ಟ ವಸ್ತುಗಳನ್ನು ಬಟ್ಟೆ ಬುಕ್ ಬಟ್ಟೆ ಫೋಟೋ ಬುಕ್ ಎಲ್ಲಾನು ಸುಟ್ಟು ಬೂದಿ ಮಾಡಿದ್ದೀನಿ. ಅಂಥದ್ರಲ್ಲೂ ನನ್ನ ಕೋಪದ ಬಗ್ಗೆ ನೀನು ತಿಳಿದಿದ್ರು ಅವಳ ಬಗ್ಗೆ ಮಾತಾಡ್ತಾ ಇದೀಯ.
ರೀ, ಅದು ಹಾಗಲ್ಲ ಅಂದರೆ ಇಷ್ಟು ವರ್ಷದಿಂದ ನಾನು ಕೇಳ್ತಾ ಇದ್ದೀನಿ, ಒಂದು ದಿವಸನಾದರೂ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದೀರಾ ಅಥವಾ ಈ ಮನೆಗೆ ಕರ್ಸ್ಕೊಂಬಂದಿದ್ದೀರಾ?
ಹಾಗೂ ಇಲ್ಲ ಈಗೂ ಇಲ್ಲ, ಮುಚ್ಚು ಬಾಯ್ನ.
ನಿಮ್ಮನ್ನು ಕಟ್ಕೊಂಡು ಬಂದಾಗಿಂದ ಮುಚ್ಚು ಬಾಯಿನ ಮುಚ್ಚು ಬಾಯಿನ ಬಿಟ್ಟರೆ ಬೇರೆ ಏನೂ ಕೇಳ್ತಾ ಇಲ್ಲ. ಅದು ಸರಿ.
ಏಯ್
ಹಾಂ,
ನೋಡ್ದೇನೆ ಬಂದ್ಲು ನನ್ನ ಮಗಳು, ಹೇಗಿದ್ದಾಳೆ ನೋಡೆ.
ಅವ್ರು ಆಗಲೇ ಬಂದು ಅವಳು ಅಂದರೆ ನೀವು ತುಂಬ ಅಟ್ಟಕ್ಕೆ ಏರ್ತೀರಾ ಅಂತ ನಾನು ಚೆನ್ನಾಗಿ ಗೊತ್ತು.
ಅದು ಹಾಗಲ್ಲ ಕಣೆ, ನನ್ನ ಮಗಳು ನನ್ನ ತಂದೆ ತಾಯಿ ನನ್ನ ತಂಗಿ ಎಲ್ಲ ಇವಳೆ ಕಣೆ.
ಇನ್ಯಾಗೋ
ಇವಳೇ ನನ್ನ ಸರ್ವಸ್ವ, ಇವಳೇ ನನ್ನ ಜಗತ್ತು. ಮಗನ್ ಮಗನು
ದಿನ ನೋಡ್ತಾನೆ ಇದ್ದೀನಲ್ರಿ, ಇನ್ನೇನು ನೋಡಬೇಕು?
ಅದು ಹಾಗಲ್ಲ ಕಣೆ, ಇವಳು ಬೆಳೆದು ದೊಡ್ಡವಳಾದ್ರೆ ಸ್ಟೇಟ್ ನಿಂತರನೆ ಕಣೆ, ಒಂದು ರೇಖೆನೂ ಕಮ್ಮಿ ಇಲ್ಲ ಕಣೆ.
ಹಾಂ, ಅದು ನಂಗೆ ಚೆನ್ನಾಗಿ ಗೊತ್ತು ಬಿಡಿ. ಯಾಕೆ ಗೊತ್ತಾ, ಇಡೀ ಊರು ಜನನೇ ಹೇಳ್ತಿರ್ತಾಳೆ, ನಿಮ್ಮ ಮಗಳು ದೊಡ್ಡೋಳಾದರೆ ನಿಮ್ಮ ಹಾಗೆಯೇ ಕಾಣ್ತಾರೆ, ಗುರ್ತು ಹಿಡಿಯೋಕ್ಕಾಗಲ್ಲ ಅಂತ ಎಷ್ಟು ರೇಗಿಸ್ತಾರೆ ಗೊತ್ತಾ?
ಅದು ಹಾಗಲ್ಲ ಕಣೆ, ಇವಳೊಂದು ಕಣ್ಣು ಇವನೊಂದು ಕಣ್ಣು, ಇವರಿಬ್ಬರ ಮಕ್ಕಳು ನನ್ನ ಎರಡು ಕಣ್ಣಿದಾಗ ಕಣೆ.
ಮೀನಾಕ್ಷಿ ಬಾಮ್ಮ.
ಸುಮತಿ,
ನಾನೇನೋ ಡೈಲಾಗ್ ಹೇಳಕ್ ಮೀನಾಕ್ಷಿ ಚೆನ್ನಾಗಿದೆಯೇನಮ್ಮ? ಗಂಡು ಮಕ್ಕಳೆಲ್ಲ ಬಂದಿದ್ದಾರಾ? ಬನ್ನಿ.
ಸುಮತಿ, ಬೀದಿ ನಾಯಿಗಳ ಜೊತೆ ಎಂತದೇ ಮಾತು ನಿನಗೆ, ದೂರ ನಿಲ್ಲ.
ಏನ್ರಿ ಇದು? ಮನೆ ಮಗಳು ಮನೆಗೆ ಬಂದಿದ್ದಾಳೆ, ಪಾಪ ಅವಳು ಬರ್ತಿದ್ದಂಗೆನೆ ಈ ರೀತಿ ಗುರ್ರಂತಿದ್ದೀರಲ್ಲ.
ಇವಳ ಇವಳ ಮನ ಮಗಳು ಸಾಕಿ ಸಲಗಿ ತಂದೆ ತಾಯಿ ಕೊರತೆ ಇಲ್ಲ ಅಂತ ಒಂದು ದಿನವೂ ಅವಳಿಗೆ ವೀಜಿಸಿಲ್ಲ.
ಹಾ,
ಆದ್ರೆ ಇವಳು ಕೊಟ್ಟ ಪ್ರತಿಫಲ ಏನು? ನೋವು, ನಿರಾಸೆ ಅಷ್ಟೇ.
ಅಣ್ಣ, ನಾನು ತಪ್ಪು ಮಾಡಿದ್ದೀನಿ ನಿಜ, ಆದರೆ ನಿಮ್ಮ ಮರ್ಯಾದೆ ಹೋಗುವಂಥ ಕೆಲಸ ನಾನು ಯಾವತ್ತೂ ಮಾಡಿಲ್ಲ ಅಣ್ಣ. ಅಣ್ಣ, ಈ ಊರಲ್ಲಿ ನಿಮಗೆ ಎಷ್ಟು ಗೌರವ ಪ್ರತಿಷ್ಠೆ ಇದೆಯೋ ಹಾಗೆ ಇವ್ರಿಗೂ ಕೂಡ ಈ ಊರಲ್ಲಿ ಗೌರವ ಪ್ರತಿಷ್ಠೆ ಅನ್ನೋದಿದೆ. ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡಣ್ಣ. ಅಣ್ಣ, ಇನ್ ಮುಂದೆ ನಾವೆಲ್ಲರೂ ಸೇರಿ ಒಟ್ಟಾಗಿ ಬಾಳೋಣ. ನಿನ್ನ ಕಾಲು ಹಿಡ್ಕೊತೀನಿ ಅಣ್ಣ.
ಛೇ, ಪಾಪಿ! ಸುಮತಿ, ಬಾರ ಈ ಕಡೆ. ನಿನ್ನ ಕೈಗಳಿಂದ ನನ್ನ ಕಾಲ್ಗಳನ್ನ ಮುಟ್ಟಿ ಮೈಲ್ಗೆ ಮಾಡಬೇಡ. ನಾನು ಕೊಲೆಗಾರನಾಗೋಕ್ ಮೊದ್ಲೇ ಇಲ್ಲಿಂದ ಹೋಗ್ತಾ ಇರು, ಇಲ್ಲ ಅಂದ್ರೆ ನಡೆಯುವುದೇ ಬೇರೆ.
ಯಾಕೆ ಈ ರೀತಿ ಮಾತಾಡ್ತಿದ್ರ? ನೋಡಿ, ಮನೆ ಮಗಳು ಮನೆಗೆ ಬಂದಿದ್ದಾಳೆ, ಅವಳು ಕೊಡ್ಬೇಕಾಗಿರೋ ಗೌರವನ ಕೊಟ್ರೆ ಸರಿ, ಇಲ್ಲಾಂದ್ರೆ ನಾವು ಸುಮ್ಮನಿರಲ್ಲ.
ಇವಳ ಇವಳ ಮನ ಮಗಳು.
ಬೇಡಮ್ಮ, ಹತ್ತು ಕರೆದು ಅವತರಣ ಮಾಡಿಸ್ಕೊಳ್ಳೋ ದೊಡ್ಡದು ಅವಳಿಗಿನ್ನೂ ಬಂದಿಲ್ಲ. ಮೀನಾಕ್ಷಿ ತವ್ರ ಮನೆಗೆ ಬೇಡವಾದ್ರು ನನ್ನ ಮನೆಗೆ ಭಾಗ್ಯ ದೇವತೆ. ಅವನನ್ನ ದೇವತೆ ರೀತಿ ನೋಡ್ಕೊಂಡಿದ್ದೀನಿ. ಅಂತ ಕಣ್ಣಲ್ಲಿ ನೀರು ತರ್ಸೋ ಇವರು. ಛೇ!
ಏ ಮಾನ್ಗೆಟ್ಟವನೆ, ನಿನಗೆ ಮಾನ ಮರ್ಯಾದೆ ಅನ್ನೋದು ಏನಾರು ಇದ್ದಿದ್ರೆ ನನ್ನ ಮನ ವಸಲ್ನ ಕೂಡ ತೊಡಿತಿರ್ಲಿಲ್ಲ ಕಣೆ ನೀನು. ಅಂತದ್ರಲ್ಲಿ ನೀವು ಛೇ!
ಬೇಡಣ್ಣ. ಅಣ್ಣ ನೋಡು, ಇಷ್ಟೊಂದು ಹಾಗೆತನ ನಿನಗ್ ಬೇಡ ಅಣ್ಣ. ನಿನ್ನ ಕೈ ಮುಗದ ಕೇಳ್ಕೊತೀನಿ, ಅದನ್ನ ಇಲ್ಲಿಗೆ ಬಿಟ್ಬಿಡು.
ಮೀನಾಕ್ಷಿ, ಇನ್ನು ಒಂದು ಕ್ಷಣ ನೀ ಇಲ್ಲಿದ್ರೆ ನನ್ ಮೇಲಾಣೆ. ಬಾರೆ ಹೋಗೋಣ.
ರೀ, ಅದ್ಕೆ ಅದ್ಕೆ ಅದ್ಕೆ
ಸುಮತಿ,
ಅದ್ಕೆ.
ಬಿಡು!
ಸುಮತಿ, ಏನಾಯ್ತೆ? ಏನಾಯ್ತೆ ಸುಮತಿ? ನನ್ನ ಹೆಂಡ್ತಿನ ಕೊಲೆ ಮಾಡ್ಬಿಟ್ರಿ ಅಲ್ಲ, ನನ್ನ ಹೆಂಡ್ತಿನ ಕೊಲೆ ಮಾಡ್ಬಿಟ್ರಿ. ನೀವು ಬರ್ದ ಇದ್ದಿದ್ರೆ ನನ್ನ ಹೆಂಡತಿ ಸಾಯ್ತಿರ್ಲಿಲ್ಲ ಕಣೋ. ಇದಕ್ಕೆಲ್ಲ ಕಾರಣ ನೀವೇ. ನೀವು ಉದ್ಧಾರ ಆಗಲ್ಲ ಕಣ್ರ, ನೀವು ಉದ್ಧಾರ ಆಗಲ್ಲ.
ಮುತ್ತು ಉರುಳಿ ಹೋಗಿ ಕೈ ಜಾರಿತು, ಬಿದ್ದು ಕಲ್ಲ ತಾಕಿ ಚೂರಾಯಿತು. ಏನೋ ಬಯಸಿತು, ಏನೋ ಆಯಿತು. ಮುತ್ತು ಉರುಳಿ ಹೋಗಿ ಕೈ ಜಾರಿತು, ಬಿದ್ದು ಕಲ್ಲ ತಾಕಿ ಚೂರಾಯಿತು. ಬಯಸುವುದೊಂದು ಆಗುವುದೊಂದು, ಏನೋ ಬಯಸಿತು, ಏನೋ ಆಯಿತು, ಏನೋ ಆಯಿತು, ಏನೋ ಆಯಿತು.